ಹೊಸ ಹೀರೋ ಹೊಸ ಹೀರೋಯಿನ್ ಅವ್ರಿಗೂ ಸಹ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರು ಬರಲಿ ಅಂತ ನನ್ನ ಆಶಯ ಜೊತೆಗೆ ವಿಜಯ್ಲಿ ಅವರ ಸಂಗೀತ ತುಂಬಾ ಚೆನ್ನಾಗಿದೆ ಎಲ್ಲ ಹಾಡುಗಳು ಚೆನ್ನಾಗಿದೆ ನನ್ನ ಹಾಡಲ್ಲಿ ನನಗೆ ಈ ಹಾಡು ಬರೆಯಕ್ಕೆ ನಿಜವಾಗ್ಲು ಖುಷಿ ಆಯ್ತು ತುಂಬಾ ನಮಗೆ ನಮಗೆ ತೃಪ್ತಿ ಆಗಬೇಕು ಬರೆದವರಿಗೆ ಕೆಲವರಿಗೆ ಬರ್ದ ಆಹಾ ಅನ್ಸ್ಬೇಕು ಆ ತರಹದ ಕೆಲವರು ಲೈನ್ಗಳನ್ನ ನನಗೆ ಬರೆಯೋಕೆ ಸಾಧ್ಯ ಆಯ್ತು ನನ್ನ ಬೆನ್ನ ಮಚ್ಚೆಗೆ ನಿನ್ನ ಮೇಲೆ ರೊಚ್ಚಿದೆ ದುರು ನಿನ್ನೆ ನೋಡ್ತಿದೆ ಯಾಕೋ ತಿನ್ನೋ ಹಂಗೇನೆ ಅಂತ ಒಂದು ಲೈನ್ ಇದೆ ಆಮೇಲೆ ಉದ್ಯಾನವನದಲ್ಲಿ ನೀ ಹೋಗಬೇಡವೇ ಹೂವೆಲ್ಲ ಎಲ್ಲ ನಿನ್ನ ಹಿಂದೆ ಎದ್ದು ಬತ್ತಾವೆ ಅಂತ ಒಂದು ಲೈನ್ ಇದೆ ಈ ಹಾಡಲ್ಲಿ ಬರೆಯೋಕೆ ಸಾಧ್ಯ ಆಯ್ತು ಸಿಂಗರ್ಗಳು ಚೆನ್ನಾಗಿ ಹಾಡಿದ್ದಾರೆ ಎಲ್ಲರಲ್ಲೂ ಒಂದೇ ಮನವಿ ಇಡೀ ಕರ್ನಾಟಕ ಕನ್ನಡ ಚಿತ್ರರಂಗದ ಪರವಾಗಿ ಏನು ಅಂದ್ರೆ ಯಾವ್ದಾದ್ರೂ ಸಿನಿಮಾವನ್ನ ನೀವು ನೋಡ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇದ್ರೆ ದಯವಿಟ್ಟು ಮೊದಲ ದಿನ ಅಥವಾ ಎರಡನೇ ದಿನ ನೋಡಿ ಮೊದಲಿನ ತರ ನೂರ್ ದಿನ ಓಡೋ ಕಾನ್ಸೆಪ್ಟ್ ಈಗ ಇಲ್ಲ ಅದು ಬೇಕಾಗೂ ಇಲ್ಲ ಯಾರಾದ್ರೂ ನೂರ್ ದಿನ ಅಂತ ಅಂದ್ರೆ ಅದು ಸುಳ್ಳೇನೆ ಅದು ನೂರ್ ದಿನ ಅವಶ್ಯಕತೆ ಇಲ್ಲ ಈಗ ಮೊದಲು ಹತ್ತು ಇಪ್ಪತ್ತು ಥಿಯೇಟರ್ ಬಿಡುಗಡೆ ಮಾಡಿ ನೂರ್ ದಿನ ಹೋಗಿ ಆ ಸಿನಿಮಾದ ಲಾಭನು ಅಥವಾ ಬಂಡವಾಳನೋ ವಾಪಸ್ ತಗೋಬೇಕಾಗಿತ್ತು ಆದ್ರೆ ಈಗ ನೂರಲ್ಲ ಮೊದಲ ಮೂರು ದಿನ ಕರೆಕ್ಟ್ ಹೋದ್ರೆ ಸಿನಿಮಾ ಗೆದ್ದಂಗೆ ಸೊ ನೀವು ಯಾವುದೇ ಕಾರಣದಿಂದ ಅಥವಾ ಯಾವುದೇ ಒಂದು ಅಪ್ರೋಚ್ ಇಂದ ಈ ಸಿನಿಮಾ ನೋಡ್ಬೇಕು ಅಂತಿದ್ರೆ ಅಥವಾ ಯಾವುದೇ ಸಿನಿಮಾ ನೋಡ್ಬೇಕು ಅಂತ ಅಂತ ಅನ್ಕೊಂಡಿದ್ರೆ ಮೊದಲ ಮೂರು ದಿನದಲ್ಲೇ ಹೋಗಿ ಮೊದಲ ಮೂರು ದಿನದಲ್ಲಿ ಥಿಯೇಟ್ರಿಗೆ ಹೋದ್ರೆ ಆಮೇಲೆ ನಾಲ್ಕನೇ ದಿನಕ್ಕೆ ಥಿಯೇಟರ್ ಸಿನಿಮಾ ಇರುತ್ತೆ ನೀವು ಮೊದಲ ಮೂರು ದಿನ ಯಾವ ಸಿನಿಮಾ ಅಂದ್ರೂ ಅಷ್ಟೇ ಹೆಚ್ಚು ಕಡಿಮೆ ಈಗ ತುಂಬಾ ದೊಡ್ಡ ಸ್ಟಾರ್ ಸಿನಿಮಾ ಬಿಟ್ಬಿಟ್ಟು ಉಳಿದ ಎಲ್ಲಾ ಸಿನಿಮಾಗಳಿಗೂ ಇದೇ ಅಪ್ಲೈ ಆಗುತ್ತೆ ಮೊದಲ ಮೂರು ದಿನ ನೀವು ಸಿನಿಮಾ ನೋಡಿದ್ರೆ ನಾಲ್ಕನೇ ದಿನಕ್ಕೆ ಸಿನಿಮಾ ಉಳ್ಕೊಳ್ಳುತ್ತೆ ನಾಲ್ಕನೇ ದಿನಕ್ಕೆ ಸಿನಿಮಾ ಉಳ್ಕೊಂಡಿದೆ ಅಂದ್ರೆ ಆ ಸಿನಿಮಾ ಗೆದ್ದಿದೆ ಅಂತ ಅರ್ಥ ತುಂಬಾ ಈಸಿ ಈಗ ಸಿನಿಮಾ ಗೆಲ್ಸೋದು ವಿಜಯ್ ಅವರ ಅಥವಾ ಅಲ್ವಿನ ಅವ್ರ ಫ್ರೆಂಡ್ಸು ಹೀರೋ ಫ್ರೆಂಡ್ಸು ಅಥವಾ ಯಾರೇ ಇದ್ರು ನಿಮ್ಮ ಇಡೀ ಫ್ಯಾಮಿಲಿ ಫ್ರೆಂಡ್ಸು ಯಾರನ್ನಾದ್ರೂ ಎಲ್ರೂನು ಕರ್ಕೊಂಡು ಮೊದಲ ಮೂರು ದಿನದೊಳಗೆ ಸಿನಿಮಾ ನೋಡಿ ಇದೊಂದೇ ಸಿನಿಮಾ ಅಲ್ಲ ಎಲ್ಲ ಸಿನಿಮಾ ಆ ಮೂಲಕ ಸಿನಿಮಾವನ್ನ ಗೆಲ್ಲಿಸ್ಬೋದು ಅಂತ ಎಲ್ಲರೂ ಪರವಾಗಿ ಕೇಳ್ಕೊಳ್ತೀನಿ ಒಂದ್ ಸೆಕೆಂಡ್ ಓಂ ಶಿವಮ್ ಸಿನಿಮಾಗೆ ಯಶಸ್ಸಾಗಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೀವಿ ಧನ್ಯವಾದ